ಎಲ್ರಿಗೂ ನಮಸ್ಕಾರ. Welcome to our channel NammaKannadaJagattu and once again welcome to current affairs discussion series. ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ, both in Kannada plus English language ಅಲ್ಲಿ. Okay, let's start the discussion. First concept, Investor Education Protection Fund Authority. Okay, IEPFA was established in which year under the Companies Act 2013? Okay, company ಕಾಯ್ದೆ 2013ರ ಅಡಿಯಲ್ಲಿ IEPFA ಯಾವ ವರ್ಷದಲ್ಲಿ ಸ್ಥಾಪನೆ ಆಯಿತು? Answer will be 2016. Okay, ಇಲ್ಲಿ IIPFA ಈ ಬಾಡಿನ Companies Act 2013 under establish ಮಾಡ್ತಾರೆ. ಇದು 2016ರಿಂದ ಫಂಕ್ಷನಿಂಗ್ ಸ್ಟಾರ್ಟ್ ಮಾಡುತ್ತೆ. ಓಕೆ, ಹಾಗಾದ್ರೆ ಇದ್ರ ರೋಲ್ ಏನು? ಇದ್ರ ರೋಲ್ ಏನಂತಂದ್ರೆ promote investor awareness, handles unclaimed dividends and shares. ಇದೇನು ಮಾಡುತ್ತೆ? ಇನ್ವೆಸ್ಟರ್ಸ್ ಅಂದ್ರೆ ನಾವೇನು ಕರಿತೀವಿ? ಹೂಡಿಕೆದಾರರು ಅಂತ ಕರಿತೀವಿ. ಹೂಡಿಕೆದಾರರು ಇವರು ಇಂಟ್ರೆಸ್ಟ್ ಕಾಪಾಡುತ್ತೆ, ಇದು ಇಂಟ್ರೆಸ್ಟ್ ಕಾಪಾಡುತ್ತೆ, ಎಜುಕೇಶನ್ ಅವೇರ್ನೆಸ್ ಬಿಲ್ಡ್ ಮಾಡುತ್ತೆ ಇಲ್ಲಿ ಇವರಿಗೆ. ಅದೇ ಥರ ಶೇರ್ಸ್ ಇರುತ್ತೆ, ಡಿವಿಡೆಂಡ್ಸ್ ಇರುತ್ತೆ. ಓಕೆ, ಶೇರ್ಸು ಡಿವಿಡೆಂಡ್ಸ್ ಇವ್ರು ಯಾರಾದರೂ ಅನ್ಕ್ಲೈಮ್ ಮಾಡಿದರೆ ಇದನ್ನ ರಿಟರ್ನ್ ಮಾಡೋ ಪ್ರೊಸೆಸ್ನ ಇದು ಮಾಡುತ್ತೆ. ಓಕೆ, ಓವರಾಲ್ ಏನು ಮಾಡುತ್ತೆ? ಇನ್ವೆಸ್ಟರ್ ಫ್ರೆಂಡ್ಲಿ ಇದು. ಓಕೆ, ಹಾಗಾದರೆ ಈ ಒಂದು ಬಾಡಿ ಯಾವೊಂದು ಮಿನಿಸ್ಟ್ರಿ ಅಂಡರ್ ವರ್ಕ್ ಆಗುತ್ತೆ ಇದು? ಯಾವೊಂದು ಮಿನಿಸ್ಟ್ರಿ ಅಂಡರ್ ಅಂದರೆ Ministry of Corporate Affairs. Okay, ಇತ್ತೀಚೆಗೆ ರೀಸೆಂಟಾಗಿ ಇದನ್ನು ರಿವೈವ್ ಮಾಡ್ತಿದ್ದಾರೆ, ಅದಕ್ಕೆ ಇದು ನ್ಯೂಸಲ್ಲಿ ಇತ್ತು. ಓಕೆ, ಈ body under which act establish ಮಾಡಿದ್ದಾರೆ ಅಂತ ಡೈರೆಕ್ಟಾಗಿ ಕೇಳ್ಬೋದು, Company Act 2013. Okay, next ಯಾವೊಂದು ಮಿನಿಸ್ಟ್ರಿ, ಯಾವೊಂದು ಸಚಿವಾಲಯದಲ್ಲಿ ಅಂಡರ್ ಕೆಲಸ ಮಾಡುತ್ತೆ ಅಂತ ಕೂಡ ಇದನ್ನು ಕೇಳ್ಬೋದು, ಸಚಿವಾಲಯ. Okay, will move to the next concept, Matri Vana initiative. Matri Vana initiative is part of which programme? Matruvana ಯಾವ ಕಾರ್ಯಕ್ರಮದ ಭಾಗವಾಗಿದೆ? Answer will be Ek Ped Maa Ka Naam, Maa Ke Naam. Okay, ಈ ಒಂದು ಪ್ರೋಗ್ರಾಮ್ ಭಾಗ ಯಾವುದು? ಮಾತೃವನ ಇನಿಷಿಯೇಟಿವ್. ಹಾಗಾದ್ರೆ ಇಲ್ಲಿ ಇದೊಂದು ಮಾತೃವನ ಇನಿಷಿಯೇಟಿವ್ ಅಂತಕ್ಕಂಥದ್ದು ಏನಿದು? ಇದೊಂದು ಅರ್ಬನ್ ಫಾರೆಸ್ಟ್ ಪ್ರೋಗ್ರಾಮ್. ಇದು ಅರ್ಬನ್ ಫಾರೆಸ್ಟ್ ಪ್ರೋಗ್ರಾಮ್ ಎಲ್ಲಿ ಮಾಡ್ತಿದ್ದಾರೆ ಇದನ್ನ? ಅರಾವಳಿ ಹಿಲ್ಸ್. ಎಲ್ಲಿ ಮಾಡ್ತಿದ್ದಾರೆ? ಏಕ್ ಪೇಡ್ ಮಾ ಕೆ ನಾಮ್ ಅಂಡರಲ್ಲಿ. ಓಕೆ, ಸುಮಾರು 750 ಏಕರ್ಸ್ ಜಾಗದಲ್ಲಿ ಇದೊಂದು ಪ್ರೋಗ್ರಾಮ್ನ ಇದು ಫಾರೆಸ್ಟ್ ಬಿಲ್ಡ್ ಮಾಡ್ತಾ ಇದ್ದಾರೆ, ಅರ್ಬನ್ ಫಾರೆಸ್ಟ್. ಓಕೆ, ಇದೇನು ಮಾಡುತ್ತೆ? It improves biodiversity, urban sustainability promote ಮಾಡುತ್ತೆ ಇದು. ಅರಾವಳಿ ಹಿಲ್ಸ್ ನಾವು ನೋಡ್ತೀವಿ, ಅರಾವಳಿ ಹಿಲ್ಸ್ ಇಲ್ಲಿ ರಫ್ ಆಗಿ ನಾವು ಮ್ಯಾಪ್ ತಗೊಂಡ್ರೆ ಅರಾವಳಿ ಹಿಲ್ಸ್ ಗುಜರಾತಿಂದನೂ ನಮಗೆ ಡೆಲ್ಲಿ ತನಕ ನೋಡಕ್ ಸಿಗುತ್ತೆ ಅರಾವಳಿ ಹಿಲ್ಸ್. ಓಕೆ, ಈ ಥರ ನಾವು ಇದನ್ನು ಸ್ಪ್ಯಾನ್ ನೋಡ್ತೀವಿ. ಇದು ಅರಾವಳಿ ಅರಾವಳಿ ಹಿಲ್ಸ್ ನೋಡ್ತೀವಿ. ಓಕೆ, ಅರಾವಳಿ ಹಿಲ್ಸ್ ಇಷ್ಟು ಸ್ಟೇಟ್ಗಳಲ್ಲಿ ಸ್ಪ್ರೆಡ್ ಆಗಿರುತ್ತೆ ಇದು. ಇಲ್ಲಿ ಯಾವ್ದು ಮಾಡ್ತಿದ್ದಾರೆ? ಮಾತೃವನ ಇನಿಷಿಯೇಟಿವ್ನ ಲಾಂಚ್ ಮಾಡಿದ್ದಾರೆ. ಇನಿಷಿಯೇಟಿವ್ ಇದು ಯಾವ್ದ್ರ ಪ್ರೋಗ್ರಾಮ್ ಇದು? ಏಕ್ ಪೇಡ್ ಮಾ ಕೆ ನಾಮ್ ಈ ಒಂದು ಪ್ರೋಗ್ರಾಮ್ನ ಭಾಗವಾಗಿದೆ ಇದು. ಓಕೆ, ಇದೇನು ಪ್ರಮೋಟ್ ಮಾಡುತ್ತೆ? ಅರ್ಬನ್ ಫಾರೆಸ್ಟ್ ಪ್ರಮೋಟ್ ಮಾಡುತ್ತೆ, ಬಯೋಡೈವರ್ಸಿಟಿ ಇಂಪ್ರೂವ್ ಮಾಡುತ್ತೆ, ನೆಕ್ಸ್ಟು ಅರ್ಬನ್ ಸಸ್ಟೈನಬಿಲಿಟಿ ತೊಗೊಂಬರುತ್ತೆ. ಇಲ್ಲಿಷ್ಟು ಗೊತ್ತಿದ್ರೆ ಸಾಕು ಯಾರ್ದು ಇನಿಷಿಯೇಟಿವ್ ಇದು. ಮತ್ತೆ ಇದು ಇಂಪಾರ್ಟೆಂಟ್ ಏನಂದು Matrivana initiative, Ministry of Environment Forest Climate Change, ಇದ್ರ ಜೊತೆಗೆ Ministry of Urban Affairs, Ministry of Housing Urban Affairs. Okay, ministry ಇದೇನು ಇನಿಷಿಯೇಟಿವ್ ಏನು ಹೇಳುತ್ತೆ, ನೆಕ್ಸ್ಟ್ ಎಲ್ಲಿ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ, ಇಷ್ಟು ಗೊತ್ತಿದ್ರೆ ಸಾಕು. Okay, next question, alpine musk deer. Alpine musk deer ಅಂತಕ್ಕಂಥದ್ದು ಇಲ್ಲಿ ಏನ್ ಮಾಡ್ತಾರೆ ಇತ್ತೀಚೆಗೆ ಹಿಮಾಲಯನ್ ಮಸ್ಕ್ ಡಿಯರ್ ಇದಕ್ಕೆ ಕನ್ಫ್ಯೂಷನ್ ಮಾಡಿ ಇದ್ರ ಪ್ರೋಗ್ರಾಮ್ ಇದಕ್ಕೆ ಇಂಪ್ಲಿಮೆಂಟ್ ಮಾಡಿರ್ತಾರೆ. ಅಲ್ಪೈನ್ ಮಸ್ಕ್ ಡಿಯರ್ದು, ಅಲ್ಪೈನ್ ಮಸ್ಕ್ ಡಿಯರು ಇದು ಫುಲ್ಲಿ ಡಿಯರ್ ಅಲ್ಲ ಇದು, ಇದು ಸಿಮಿಲರ್ ಸ್ಪೀಸೀಸ್ ಅಷ್ಟೇ ಇದು. ಓಕೆ, ಇಲ್ಲಿ the alpine musk deer is listed under which schedule of the Wild Life Protection Act 1972? Alpine ಜಿಂಕೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 2072ರ ಯಾವ ವೇಳಾಪಟ್ಟಿಯಲ್ಲಿ ಪಟ್ಟಿ ಮಾಡಲಾಗಿದೆ? Okay, answer will be schedule 1. Schedule 1 ಅಲ್ಲಿ ಲಿಸ್ಟ್ ಮಾಡಿದ್ದಾರೆ ಇದನ್ನ. ನೋಡೋಕೆ ಯಾವ ಥರ ಕಾಣಿಸುತ್ತೆ ನಾವು ನೋಡ್ತೀವಿ, ಇಲ್ಲಿ ಈ ಥರ ಕಾಣಿಸುತ್ತೆ ಇದು ಅಲ್ಪೈನ್ ಮಸ್ಕ್ ಡಿಯರ್. ಓಕೆ, ಇದೆಲ್ಲಿ ಅಲ್ಪೈನ್ ಮಸ್ಕ್ ಡಿಯರು ಇದು only found only in ಎಲ್ಲಿ? ಫೌಂಡ್ ಓನ್ಲಿ ಇನ್ ಏಷ್ಯಾ. ಇದು ಏಷ್ಯಾದಲ್ಲಿ ಮಾತ್ರ ಸಿಗುತ್ತೆ ನೋಡೋಕೆ ಇದು. ಅದು ಕೂಡ Himalayan states, Asia Himalayan states. IUCN status ಏನಿದೆ? ಎಂಡೇಂಜರ್ಡ್ ಇದೆ. IUCN status endangered ಇದೆ. ಇದರ ಜೊತೆಗೆ protected under schedule 1. Schedule 1 ನೋಡಿದ್ವಿ, Wild Life Protection Act. Okay, ಇದು threaten due to poaching for musk ಅಂತ ಕೊಟ್ಟಿದ್ದಾರೆ. ಈ ಮಸ್ಕ್ನ ಎಲ್ಲಿ ಯೂಸ್ ಮಾಡ್ತಾರೆ? ಕಾಸ್ಮೆಟಿಕ್ಸ್ ಅಲ್ಲಿ ಯೂಸ್ ಮಾಡ್ತಾರೆ. ಕಾಸ್ಮೆಟಿಕ್ಸ್ ಇಂಡಸ್ಟ್ರಿಯಲ್ಲಿ ಈ ಮಸ್ಕ್ನ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ಇದನ್ನ ಏನು ಮಾಡ್ತಾರೆ? ಪೋಚಿಂಗ್, ಕಿಲ್ಲಿಂಗ್ ಆಫ್ the ಅನಿಮಲ್ನ ಪೋಚ್ ಮಾಡ್ತಾರೆ, ಸ್ಮಗಲ್ ಮಾಡ್ತಾರೆ. ಓಕೆ, ಇಲ್ಲಿ ಏನೇನು ನೆನ್ಪಿಡ್ಬೇಕು? ಅಲ್ಫೈನ್ ಮಸ್ಕ್ ಡಿಯರು ಎಲ್ಲಿ ಸಿಗುತ್ತೆ ನೋಡೋಕೆ, ಇದ್ರ ಹ್ಯಾಬಿಟ್ಯಾಟು ಹಿಮಾಲಯನ್ ಸ್ಟೇಟ್ ನೋಡಿದ್ವಿ, ಏಷ್ಯಾ ನೋಡಿದ್ವಿ. ಹಿಮಾಲಯನ್ ಸ್ಟೇಟ್ಸ್ ಕೂಡ ಅದು ಕೂಡ ಇಲ್ಲಿ ಅಲ್ಟಿಟ್ಯೂಡ್ ರೇಂಜ್ ಇದೆ 3000 meter to 5000 meter. ಈ ಒಂದು ರೇಂಜಲ್ಲಿ ಮಾತ್ರ ಇದು ಕಾಣಿಸುತ್ತೆ. ಓಕೆ, ಇಲ್ಲಿ ಎಷ್ಟು ಗೊತ್ತಿದ್ರೆ ಸಾಕು. ಮತ್ತು ಇದು threaten due to for its musk. Okay, ಇಲ್ಲಿ ಮೇಲ್ಸ್ ಅಲ್ಲಿ ನಾವು ಮಸ್ಕ್ ನೋಡ್ತೀವಿ, ಮೇಲ್ಸ್ ಅಲ್ಲಿ ಮಾತ್ರ. ಓಕೆ, ಮೇಲ್ಸ್ ಅಲ್ಲಿ ಮಸ್ಕ್ ನೋಡ್ತೀವಿ. ಇದಕ್ಕೋಸ್ಕರ ಇವುಗಳನ್ನ ಏನ್ ಮಾಡ್ತಾರೆ? ಪೋಚಿಂಗ್ ಮಾಡ್ತಾರೆ. Okay, IUCN status important. Next WPA Wild Life Protection Act, Wild Life Protection Act schedule ಯಾವ ಸ್ಕೆಡ್ಯೂಲ್ ಅಲ್ಲಿ ಲಿಸ್ಟ್ ಮಾಡಿದ್ದಾರೆ, that is important.
Next question. Okay, before next question, deer species in India. ಇಲ್ಲಿ ಟೈಪ್ಸ್ ಆಫ್ ಡಿಯರ್ ಸ್ಪೀಸೀಸ್ ನೋಡ್ತೀವಿ ನಾವು ಇಂಡಿಯಾದಲ್ಲಿ. ಓಕೆ, ಇಂಡಿಯಾದಲ್ಲಿ ಇಲ್ಲಿ ನಮಗೆ ಕ್ರಿಟಿಕಲಿ ಎಂಡೇಂಜರ್ಡ್ ಇಂಪಾರ್ಟೆಂಟ್ ಆಗುತ್ತೆ, ಎಂಡೇಂಜರ್ಡ್ ಮತ್ತು ಕ್ರಿಟಿಕಲಿ ಎಂಡೇಂಜರ್ಡ್ ಇಂಪಾರ್ಟೆಂಟ್ ಆಗುತ್ತೆ. ಕ್ರಿಟಿಕಲಿ ಎಂಡೇಂಜರ್ಡ್ ಯಾವುದು? ಹಂಗುಲ್, ಕಾಶ್ಮೀರ್ ಸ್ಟ್ಯಾಗ್ ಅಂತ ಕರಿತೀವಿ. ಎಲ್ಲಿ ಬರುತ್ತೆ ಇದು? ಯಾವ ಒಂದು ನ್ಯಾಷನಲ್ ಪಾರ್ಕಲ್ಲಿ ಕಂಡು ಬರುತ್ತೆ? Dachigam National Park important. Next Sangai. Sangai ಎಲ್ಲಿ ಬರುತ್ತೆ? ಲೋಕ್ಟಾಕ್ ಲೇಕು, ಮಣಿಪುರ್. ಓಕೆ, ಇವೆರಡು ಇಂಪಾರ್ಟೆಂಟು. ಇದ್ರ ಜೊತೆಗೆ ಹಾಗ್ ಡಿಯರ್ ಅಂತ ಇದೆ, ಇದು ಕೂಡ ಎಂಡೇಂಜರ್ಡ್ ಇದೆ. ಫ್ಲಡ್ ಪ್ಲೇನ್ಸ್ ಆಫ್ ನಾರ್ತ್ ಇಂಡಿಯಾದ ಎಲ್ಲ ಕಡೆ ಸಿಗುತ್ತೆ ಅದು ಹಾಗ್ ಡಿಯರು. ಇವು ಮೂರು ಇಂಪಾರ್ಟೆಂಟು. ಓಕೆ, ಈ ಮೂರು important for the exam purpose. Next ನಾವು ಇಲ್ಲಿ ಮಸ್ಕ್ ಡಿಯರ್ ನೋಡ್ತೀವಿ, ಹಿಮಾಲಯನ್ ಮಸ್ಕ್ ಡಿಯರು. ಇದು ಕೂಡ ಹೈ ಲ್ಯಾಟಿಟ್ಯೂಡ್ ಕಂಡು ಬರುತ್ತೆ. ಬಟ್ ಇದಕ್ಕಿಂತ ಇದು ಏನು ಡಿಫ್ರೆಂಟ್ ಇರುತ್ತೆ? ಅಲ್ಫೈನ್ ಮಸ್ಕ್ ಡಿಯರು ಇದಕ್ಕಿಂತನೂ ಡಿಫ್ರೆಂಟ್ ಇರುತ್ತೆ. ಹಿಮಾಲಯನ್ ಮಸ್ಕ್ ಡಿಯರ್ ಬೇರೆ, ಅಲ್ಫೈನ್ ಮಸ್ಕ್ ಡಿಯರ್ ಬೇರೆ. ಓಕೆ, ಇಲ್ಲಿ ನೋಡ್ತೀವಿ ಮತ್ತೆ ನಾವು ಬ್ಲ್ಯಾಕ್ ಮಸ್ಕ್ ಡಿಯರ್ ಅಂತಲೂ ಇದೆ, ಇದು ಕೂಡ ಎಂಡೇಂಜರ್ಡ್ ಇದೆ. ಓಕೆ, ಸೊ ಇಲ್ಲಿ ನಮ್ಗೆ ಇಷ್ಟು ಗೊತ್ತಿದ್ರೆ ಸಾಕು. Will move to the next concept, Pradhan Mantri National Dialysis Programme. Under which mission is the Prime Minister National Dialysis Programme implemented? ರಾಷ್ಟ್ರೀಯ ಡಯಾಲಿಸಿಸ್ ಕಾರ್ಯಕ್ರಮವನ್ನು ಯಾವ ಮಿಷನ್ ಅಡಿಯಲ್ಲಿ ಜಾರಿಗೊಳಿಸಲಾಗಿದೆ? Answer will be National Health Mission, ರಾಷ್ಟ್ರೀಯ ಆರೋಗ್ಯ ಮಿಷನ್. ಇಲ್ಲಿ ಪ್ರಧಾನ ಮಂತ್ರಿ ಡಯಾಲಿಸಿಸ್ ಪ್ರೋಗ್ರಾಮ್ ಇದು ಯಾವಾಗ ಇಂಪ್ಲಿಮೆಂಟ್ ಸ್ಟಾರ್ಟ್ ಮಾಡ್ತಾರೆ? 2016ರಲ್ಲಿ ಸ್ಟಾರ್ಟ್ ಮಾಡ್ತಾರೆ. ನಾವು ನೋಡಿದ್ವಿ ಯಾವ ಒಂದು ಮಿಷನ್ ಅಂಡರ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ, National Health Mission under start ಮಾಡಿದ್ದಾರೆ. ಮಿನಿಸ್ಟ್ರಿ ಅಂತೂ ನೋಡ್ತೀವಿ ನಾವು, Ministry of Health and Family, Ministry of Health. Okay, next ಇದೇನು ಮಾಡುತ್ತೆ? Provides free dialysis for BPL family, BPL patients. BPL ಪೇಷಂಟಿಗೆ free of cost, free cost ಏನು ಮಾಡುತ್ತೆ? ಡಯಾಲಿಸಿಸ್ ಅಳವಡಿಸ್ತಾರೆ, ಡಯಾಲಿಸಿಸ್ ಟ್ರೀಟ್ಮೆಂಟ್ ನೀಡ್ತಾರೆ. ಓಕೆ, ಹಾಗಾದರೆ ಡಯಾಲಿಸಿಸ್ ಏನು? ಡಯಾಲಿಸಿಸ್ ಅಂದರೆ ಏನು? ನಾರ್ಮಲ್ ಆಗಿ ಕಿಡ್ನಿ ಫಂಕ್ಷನ್ ಮಾಡ್ತಿರ್ತವೆ ಮನುಷ್ಯರ ಕಿಡ್ನಿ. ಎರಡು ಕಿಡ್ನಿ ಫೇಲ್ಯೂರ್ ಆಗಿಬಿಟ್ರೆ, ಕಿಡ್ನಿ ಫೇಲ್ಯೂರ್ ಆದಾಗ ಡಯಾಲಿಸಿಸ್ ಅಳವಡಿಸ್ತಾರೆ. ಡಯಾಲಿಸಿಸ್ ಏನು ಮಾಡುತ್ತೆ? ವೇಸ್ಟ್ನ ರಿಮೂವ್ ಮಾಡುತ್ತೆ. Removal of waste from blood stream, ಬ್ಲಡ್ಡಿಂದ waste remove ಮಾಡುತ್ತೆ ಈ ಒಂದು ಮಷಿನ್. ಯಾವೊಂದು ಮಿಷನ್ ಅಂಡರ್ ವರ್ಕ್ ಮಾಡುತ್ತೆ ಇದು? ನ್ಯಾಷನಲ್ ಹೆಲ್ತ್ ಮಿಷನ್. ಅವಾಗ ಸ್ಟಾರ್ಟ್ ಮಾಡಿದ್ದಾರೆ 2016 ಅಲ್ಲಿ. ಮತ್ತೆ ಫ್ರೀ ಆಫ್ ಕಾಸ್ಟ್ ಯಾವ ಒಂದು ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ನೀಡ್ತಾರೆ? BPL patients. Okay, will move to the next concept, Kopili river. Kopili river is a tributary of which river? Kopili ನದಿ ಯಾವ ನದಿಯ ಉಪನದಿಯಾಗಿದೆ? Answer will be Brahmaputra. Okay, ನಾವಿಲ್ಲಿ ನೋಡ್ತೀವಿ Kopili river originates from Meghalaya plateau.
ಮೇಘಾಲಯ ಪ್ಲಾಟಿವಿಂದ ಒರಿಜಿನೇಟ್ ಆಗುತ್ತೆ, ಅಸ್ಸಾಂ ಥ್ರೂ ಫ್ಲೋ ಆಗುತ್ತೆ. ಇದು ಯಾವ್ದು ಟ್ರಿಬ್ಯೂಟರಿ? ಇದು ಬ್ರಹ್ಮಪುತ್ರ ಟ್ರಿಬ್ಯೂಟರಿ. ಓಕೆ, ಹಾಗಾದ್ರೆ ಮೇಘಾಲಯ ಪ್ಲಸ್ ಅಸ್ಸಾಂ ಎರಡು ಸ್ಟೇಟ್ ಮುಖಾಂತರ ಇದು ಫ್ಲೋ ಆಗುತ್ತೆ. ಕಪಿಲಿ ರಿವರ್ ಎದರ್ ಟ್ರಿಬ್ಯೂಟರಿ? ಬ್ರಹ್ಮಪುತ್ರ ಟ್ರಿಬ್ಯೂಟರಿ ಇದು. ಓಕೆ, ಇಲ್ಲಿ ಬ್ರಹ್ಮಪುತ್ರ ನದಿ ಬಗ್ಗೆ ನೋಡೋಣ ಸ್ವಲ್ಪ. ಬ್ರಹ್ಮಪುತ್ರ ರಿವರ್ ಸಿಸ್ಟಮ್ ಒರಿಜಿನ್ ಎಲ್ಲಿ ಒರಿಜಿನೇಟ್ ಆಗುತ್ತೆ? Chemjong glacier near Mount Kailash. ಇದು important. Okay, next entry point. Arunachal ಪ್ರದೇಶದಲ್ಲಿ ಎಂಟ್ರಿ ಆಗುತ್ತೆ. ಅವಾಗ ಈ ಯಾವ ಒಂದು ನೇಮಲ್ಲಿ ಎಂಟ್ರಿ ಆಗುತ್ತೆ? ಇದು ದಿಹಾಂಗ್ ಅಂತ ಕರೀತಾರೆ, ದಿಹಾಂಗ್. ಓಕೆ, ಇದು ವೇರಿಯಸ್ ನೇಮ್ಸ್ ನೋಡ್ತೀವಿ ಇಲ್ಲಿ. ಸ್ಯಾಂಗ್ಫೋ ಅಂತ ಟಿಬೆಟಲ್ಲಿ ಕರಿತೀವಿ, ಇದಕ್ಕೆ ಸ್ಯಾಂಗ್ಫೋ ಅಂತ ಕರಿತೀವಿ, ಜಮುನಾ ಅಂತ ಕರಿತೀವಿ, ಸಿಯಾಂಗ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಇಲ್ಲಿ ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್ ಕೊಟ್ಟಿದ್ದಾವೆ, ಇಂಪಾರ್ಟೆಂಟು. ರೈಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್ ಕೊಟ್ಟಿದ್ದಾರೆ. Okay, Lohit, Dibang, Dhansiri, next Nyang river, Lhasa river, ಇವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ exam purpose. Next Subansiri, Kameng, Manas, Sankosh, Teesta ಇವು ಕೂಡ ಇಂಪಾರ್ಟೆಂಟ್ ಆಗ್ತವೆ. ಸೊ ಇವೆಲ್ಲ tributaries Brahmaputra river. Okay, you go through this. Okay, once ಇಲ್ಲಿ move to the next concept, Apna Ghar initiative. Apna Ghar initiative primarily targets which group? Apna Ghar ಪ್ರಾಥಮಿಕವಾಗಿ ಯಾವ ಗುಂಪನ್ನು ಗುರಿಯಾಗಿಸಿಕೊಂಡಿದೆ? Okay, answer will be truckers. Truckers actually ಟ್ರಕ್ಕರ್ಗಳು. ಇಲ್ಲಿ Ministry of Petroleum and Natural Gas, Ministry of Petroleum and Natural Gas ಇದನ್ನು ಸ್ಟಾರ್ಟ್ ಮಾಡ್ತೀವಿ. ಈ ಒಂದು ಇನಿಷಿಯೇಟಿವ್ ಸ್ಟಾರ್ಟ್ ಮಾಡಿದೆ. ಹಾಗಾದ್ರೆ ಇನಿಷಿಯೇಟಿವ್ ಅಲ್ಲಿ ಏನು ಮಾಡ್ತಾರೆ? ನಾವಿಲ್ಲಿ ನೋಡ್ತೀವಿ, ಹೈವೇ ಇದೆ. ಹೈವೇ ಸೈಡ್ ಬೈ ಸೈಡು ಏನು ಎಸ್ಟಾಬ್ಲಿಷ್ ಮಾಡ್ಬೇಕಂತಿದ್ದಾರೆ? Resting spaces, resting spaces for truck drivers. Resting spaces includes, ಇಲ್ಲಿ ಏನೇನು ಇರ್ತವೆ ರೆಸ್ಟಿಂಗ್ ಸ್ಪೇಸಸ್ ಅಲ್ಲಿ? ಫುಡ್ ಸಿಗ್ತಿರುತ್ತೆ, food, bathrooms, charging, mobile charging ಮಾಡ್ಕೊಳ್ಳೋಕೆ, ರೆಸ್ಟ್ ಮಾಡೋಕ್ಕೆ ಬೆಡ್ಸ್. ಓಕೆ, ಇದೆಲ್ಲ ಫೆಸಿಲಿಟಿ ಸಿಗೋತಕ್ಕಂಥ ಇಲ್ಲಿ ಸೈಡ್ ಬೈ ಸೈಡ್ ಹೈವೇಸು ಏನು ಮಾಡ್ತಿದ್ದಾರೆ? ಎಸ್ಟಾಬ್ಲಿಷ್ ಮಾಡ್ತಿದ್ದಾರೆ. ಓಕೆ, ನೆಕ್ಸ್ಟ್ ಯಾರು ಯಾವ ಒಂದು ಮಿನಿಸ್ಟ್ರಿ ಇನಿಷಿಯೇಟಿವ್ ಇದು? Ministry of Petroleum and Natural Gas. Okay, ಮತ್ತೆ ಇದನ್ನ ಯಾರು ಇಂಪ್ಲಿಮೆಂಟ್ ಮಾಡ್ತಾರೆ? ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್. ಇವರು ಏನು ಮಾಡ್ತಾರೆ? ಇದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು, ಅಪ್ನಾಗರ್ ಇನಿಷಿಯೇಟಿವ್. ನೆಕ್ಸ್ಟ್ ಕ್ರಶನಿಕೋವ್ ಜ್ವಾಲಾಮುಖಿ, Krasheninnikov volcano is located in which country? ಯಾವ ಒಂದು ದೇಶದಲ್ಲಿ ಲೊಕೇಟ್ ಆಗಿದೆ, ದೇಶದಲ್ಲಿ ಇದೆ ಅಂತ ಕೇಳಿದ್ದಾರೆ. Answer will be Russia. ಇಲ್ಲಿ ನೋಡ್ತೀವಿ ನಾವು ಕಮ್ಚತ್ಕಾ ಪೆನಿನ್ಸುಲಾ ರೀಸೆಂಟ್ ಆಗಿ ರಷ್ಯಾದು ನಾವು ನೋಡ್ತೀವಿ ಈಸ್ಟರ್ನ್ ಪಾರ್ಟು. ಸುಮಾರು ವಿಡಿಯೋದಲ್ಲಿ ನಾವು ಇದನ್ನ ಡಿಸ್ಕಸ್ ಮಾಡಿದ್ವಿ ಕಮ್ಚತ್ಕಾ ಪೆನಿನ್ಸುಲಾ ಬಗ್ಗೆ. ರೀಸೆಂಟ್ ಆಗಿ ಕಮ್ಚತ್ಕಾ ಪೆನಿನ್ಸುಲಾ ಇಲ್ಲಿ 8.8 ಮ್ಯಾಗ್ನಿಟ್ಯೂಡ್ ಅರ್ಥ್ಕ್ವೇಕ್ ನೋಡ್ತೀವಿ ನಾವು. ಅರ್ಥ್ಕ್ವೇಕ್, ಈ ಅರ್ಥ್ಕ್ವೇಕ್ ಇಂದ ಪೆಸಿಫಿಕ್ ಓಷನ್ ಅಲ್ಲಿ ಸುನಾಮಿ ಟ್ರಿಗರ್ ಆಗಿದ್ದನ್ನು ಕೂಡ ನಾವು ನೋಡ್ತೀವಿ, ಸುನಾಮಿ.
ಸುನಾಮಿ ಬಂದಿದ್ದು ಕೂಡ ನೋಡ್ತೀವಿ. ನೆಕ್ಸ್ಟು ಕಮ್ಚತ್ಕಾ ಪೆನಿನ್ಸುಲಾ, ಇದು ಯಾವ್ದ್ರದೊಂದು ಪಾರ್ಟ್ ಇದು? ರಿಂಗ್ ಆಫ್ ಫೈರ್ದು ಪಾರ್ಟ್ ಇದು. ಇಲ್ಲಿ ನಾವು ನೋಡ್ತೀವಿ ಇದು ಏನು ಕ್ರಶನಿಕೋವಾ ಜ್ವಾಲಾಮುಖಿ. ಇದೇನಂದ್ರೆ ಸ್ಟ್ರಾಟೋ ವಲ್ಕೆನೋ, ಇದು ಸ್ಟ್ರಾಟೋ ವಲ್ಕೆನೋ. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. 8.8 ಮ್ಯಾಗ್ನಿಟ್ಯೂಡ್ ಅರ್ಥ್ಕ್ವೇಕ್ ಆಗುತ್ತೆ. ಇದಾದ ನಂತರನೇ ಒಂದು 2 through 2-3 days ಆದಮೇಲೆ ಈ ಒಂದು ವಲ್ಕೆನೋ ಎರಪ್ಟ್ ಆಗುತ್ತೆ. ಯಾವುದು? ಸ್ಟ್ರಾಟೋ ವಲ್ಕೆನೋ. ಯಾವುದು? ಕ್ರಶನಿಕೋವಾ ವಲ್ಕೆನೋ ಎರಪ್ಟ್ ಆಗುತ್ತೆ. ಎಲ್ಲಿ ಲೊಕೇಟ್ ಆಗಿದೆ ಇದು? ಕಮ್ಚತ್ಕಾ ಪೆನಿನ್ಸುಲಾ ರಷ್ಯಾದಲ್ಲಿ ಲೊಕೇಟ್ ಆಗಿದೆ. ಇದು part of Ring of Fire Pacific Ocean. Okay, ನಾವಿಲ್ಲಿ ವಲ್ಕೆನೋ ಟೈಪ್ಸ್ ನೋಡೋಣ. ಗ್ಲೋಬಲ್ ಸ್ಪ್ರೆಡ್ ಮತ್ತು volcano types. Main two types ಇಲ್ಲಿ ಡಿಸ್ಕಸ್ ಮಾಡ್ತೀವಿ, ಶೀಲ್ಡ್ ವಲ್ಕೆನೋ ಮತ್ತು ಸ್ಟ್ರಾಟೋ ವಲ್ಕೆನೋ. ಶೀಲ್ಡ್ ವಲ್ಕೆನೋ ಅಂದರೆ ಯಾವ ಥರ ಇರುತ್ತೆ? ಈ ಥರ ನಾವು ನೋಡ್ತೀವಿ. ಗ್ರೇಡಿಯಂಟ್ ಸ್ಲೋಪ್ ಇರುತ್ತೆ, ಗ್ರೇಡಿಯಂಟ್ ಸ್ಲೋಪ್ ಇರುತ್ತೆ. ಮತ್ತು ಇವೇನಾಗುತ್ತೆ? ಲೋ ಎಕ್ಸ್ಪ್ಲೋಸಿವಿಟಿ, ಎಕ್ಸ್ಪ್ಲೋಸಿವ್ ಇರಲ್ಲ ಇವು. ಓಕೆ, ಬ್ರಾಡ್ ಜೆಂಟ್ಲಿ ಸ್ಲೋಪಿಂಗ್ ಇರುತ್ತೆ. ಬಸಾಲ್ಟಿಕ್ ಲಾವಾ ಮಟೀರಿಯಲ್ ಯಾವುದಿಲ್ಲಿ? ಬಸಾಲ್ಟ್. ಬಸಾಲ್ಟು ಎಲ್ಲಿ ನೋಡಕ್ಕೆ ಸಿಗುತ್ತೆ ಇದು? ಹವಾಯಿ ಐಲ್ಯಾಂಡ್ಸ್ ಅಲ್ಲಿ ನೋಡಕ್ಕೆ ಸಿಗುತ್ತೆ, ಐಸ್ಲ್ಯಾಂಡ್ ಅಲ್ಲಿ ನೋಡಕ್ಕೆ ಸಿಗುತ್ತೆ. ಮತ್ತೆ ಎಕ್ಸಾಂಪಲ್ ಏನಂದ್ರೆ ಇಂಡಿಯಾದು ಈಗ ಸಿಗಲ್ಲ ನೋಡೋಕ್ಕೆ, ಬಟ್ ಡೆಕ್ಕನ್ ಟ್ರಾಪ್ಸ್ ಅಂತ ನಾವು ಕರಿತೀವಲ್ಲ, ಡೆಕ್ಕನ್ ಟ್ರಾಪ್ಸ್ ಕೂಡ ಇದೇ ಥರ ವಲ್ಕೆನ್ಸ್, ಇದೇ ಥರ ವಲ್ಕನ್ ಜ್ವಾಲಾಮುಖಿಯಿಂದ ಡೆಕ್ಕನ್ ಟ್ರಾಪ್ಸ್ ಮಾಡಲ್ಪಟ್ಟಿದೆ. Okay, next strato volcano. Steep side ಇರ್ತವೆ, ಈ ಥರ ನೋಡ್ತೀವಿ ನಾವು. ಸ್ಟೀಪ್ ಸೈಡ್ ಸ್ಟ್ರಾಟೋ ವಲ್ಕೆನೋ. ಇಲ್ಲಿ ಮೇಲೆ ನಾವು ಕ್ಯಾಲ್ಡೆರಾ ನೋಡ್ತೀವಿ, ಕ್ಯಾಲ್ಡೆರಾ ಸ್ಟೀಪ್ ಸೈಡ್ ಇರುತ್ತೆ, ಎಕ್ಸ್ಪ್ಲೋಸಿವ್ ಇರುತ್ತೆ. Alternating layers of lava, ash, lava ಮತ್ತೆ ಆಶ್ ಎರಡು ನೋಡ್ತೀವಿ. ಅದಕ್ಕೆ ಸ್ಟ್ರಾಟೋ ವಲ್ಕೆನೋ, ಇದಕ್ಕೆ ಕಾಂಪೋಸಿಟ್ ವಲ್ಕೆನೋ ಕೂಡ ಅಂತೀವಿ ನಾವು, ಕಾಂಪೋಸಿಟ್ ವಲ್ಕೆನೋ ಕೂಡ ಅಂತ ಹೇಳಿ ಕರೀತಾರೆ. ಎಲ್ಲೆಲ್ಲಿ ನೋಡ್ತೀವಿ? ಜಪಾನ್, ಇಂಡೋನೇಷ್ಯಾ, ಇಟಲಿ, ಇವಾಗ ರಷ್ಯಾದಲ್ಲಿ, ರಷ್ಯಾ ಕಮ್ಚತ್ಕಾ ಪೆನಿನ್ಸುಲಾದಲ್ಲಿ ನೋಡ್ತೀವಿ. ಓಕೆ, ಸೊ ಇವೆರಡು ಗೊತ್ತಿದ್ರೆ ಸಾಕು. ಮೋಸ್ಟ್ ವಲ್ಕೆನೋ ವರ್ಲ್ಡ್ ಅಲ್ಲಿ ಇರೋದು 60% ಆಫ್ the volcano ಈ ಒಂದು ಟೈಪ್ಸೇ, ಸ್ಟ್ರಾಟೋ ವಲ್ಕೆನೋ ಟೈಪ್ಸ್. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. We'll move to the next concept, market coupling. The main objective of market coupling is to market ಜೋಡಣೆಯ ಮುಖ್ಯ ಉದ್ದೇಶ ಏನು ಕೇಳಿದ್ದಾರೆ. Answer will be to create a uniform market clearing price. ಏಕರೂಪದ ಮಾರುಕಟ್ಟೆ ಕ್ಲಿಯರಿಂಗ್ ಬೆಲೆಯನ್ನು ರಚಿಸುವುದು. ಓಕೆ, ಇಲ್ಲಿ ಇದರದ್ದು ಮಾರ್ಕೆಟ್ ಕಪ್ಲಿಂಗ್ ಅಬ್ಜೆಕ್ಟಿವ್ ಕೇಳಿದ್ದಾರೆ, ಉದ್ದೇಶ ಕೇಳಿದ್ದಾರೆ. ಸಮ್ಟೈಮ್ಸ್ ಡೈರೆಕ್ಟ್ ಮಾರ್ಕೆಟ್ ಕಪ್ಲಿಂಗ್ ಯಾವ ಒಂದು ಸೆಕ್ಟರ್ ರಿಲೇಟೆಡ್ ಕೇಳ್ಬೋದು. ಎಲೆಕ್ಟ್ರಿಸಿಟಿ ರಿಲೇಟೆಡ್ ಇದು. ಇದೇನಿದ್ರ ಏನು ಮಾಡ್ಬೇಕಂತಿದೆ ಇದು? ಎಲೆಕ್ಟ್ರಿಸಿಟಿ ಇದೆ, ಎಲೆಕ್ಟ್ರಿಸಿಟಿಯಲ್ಲಿ ಏನು ಮಾಡಬೇಕು? Single price in market.
ಫಾರ್ಮ್ ರೆಡಿ ಮಾಡ್ಬೇಕಂತ ನೋಡ್ತಿದ್ದಾರೆ. ಅಥವಾ ಇದಕ್ಕೆ ಏನಂತ ಕರಿತೀವಿ? ಯೂನಿಫಾರ್ಮ್ ಮಾರ್ಕೆಟ್ ಅಂತ ಕರಿತೀವಿ, ಯೂನಿಫಾರ್ಮ್ ಮಾರ್ಕೆಟ್. ಹಾಗಾದ್ರೆ ಈ ಥರ ಮಾಡೋದ್ರಿಂದ ಎಲೆಕ್ಟ್ರಿಸಿಟಿಲಿ ಏನಾಗುತ್ತೆ? ನಾವೇನು ಮಾಡ್ತೀವಿ? ಇನ್ವೆಸ್ಟ್ಮೆಂಟ್ ಪ್ರಮೋಟ್ ಮಾಡ್ದಂಗೆ ಆಗುತ್ತೆ, ಹೂಡಿಕೆ ಹೆಚ್ಚಾಗುತ್ತೆ, ಹೂಡಿಕೆ ಹೆಚ್ಚಾಗುತ್ತೆ. ಅದ್ರ ಜೊತೆಗೆ ಏನಾಗುತ್ತೆ? ಎಫಿಷಿಯನ್ಸಿ ಕೂಡ ಹೆಚ್ಚಾಗುತ್ತೆ ಎಲೆಕ್ಟ್ರಿಸಿಟಿ ಸೆಕ್ಟರಲ್ಲಿ. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ಓಕೆ, ಮಾರ್ಕೆಟ್ ಕಪ್ಲಿಂಗು, ಅದರ ಅಬ್ಜೆಕ್ಟಿವ್ ಏನು, ಅದು ಯಾವ ಸೆಕ್ಟರ್ಗೆ ರಿಲೇಟೆಡ್ ಆಗಿದೆ. Okay, we'll move to the next concept. The Criminal Tribes Act was repealed in which year? ಅಪರಾಧ ಬುಡಕಟ್ಟು ಕಾಯ್ದೆಯನ್ನು ಯಾವ ವರ್ಷದಲ್ಲಿ ರದ್ದುಗೊಳಿಸಲಾಯಿತು? ನಾವಿಲ್ಲಿ ಡಿ ನೋಟಿಫೈಡ್ ಟ್ರೈಬ್ಸ್ ಅಂತ ಕರಿತೀವಿ, ಡಿ ನೋಟಿಫೈಡ್ ಟ್ರೈಬ್ಸ್. ಓಕೆ, 1952ದಲ್ಲಿ ಇದನ್ನ ಏನು ಮಾಡ್ತಾರೆ? ರದ್ದು ಮಾಡ್ತಾರೆ ಡಿ ನೋಟಿಫೈಡ್ ಟ್ರೈಬ್ಸ್ನ. ಇಲ್ಲಿ ಏನಾಗುತ್ತೆ? ಬ್ರಿಟಿಷ್ ಟೈಮ್ಸಲ್ಲಿ ಏನು ಮಾಡ್ತಾರೆ? ಕೆಲವೊಂದಿಷ್ಟು ಟ್ರೈಬ್ಸ್ನ ಏನು ಮಾಡ್ತಾರೆ ಇವರು? ಏನು ನೋಟಿಫೈ ಮಾಡ್ತಾರೆ? Notified as a criminals, born criminals. ಈ ಟ್ರೈಬ್ಸಲ್ಲಿ ಹುಟ್ಟಿದ್ರೆ ಸಾಕು, ನೀವೇನೋ ಕ್ರಿಮಿನಲ್ ಆಕ್ಟಿವಿಟಿ ಮಾಡೋದೇ ಬೇಕಾಗಿಲ್ಲ, ಈ ಟ್ರೈಬ್ಸಲ್ಲಿ ಹುಟ್ಟಿದ್ರೆ ಸಾಕು, ಇಲ್ಲಿ ಬರ್ತ್ ಆಗಿದ್ರೆ ಸಾಕು, ಇವ್ರನ್ನ ಕ್ರಿಮಿನಲ್ಸ್ ಅಂತ ಏನ್ ಮಾಡ್ತಿದ್ರು? ನೋಟಿಫೈ ಮಾಡ್ಬಿಡ್ತಿದ್ರು. ಓಕೆ, ಮತ್ತೆ ಇವ್ರು ಏನ್ ಮಾಡ್ಬೇಕಾಗ್ತಿತ್ತು? ಅವಾಗ ರಿಜಿಸ್ಟರ್ ಮಾಡ್ಬೇಕಾಗ್ತಿತ್ತು, ಅವ್ರ ಹೆಸರು ಎಲ್ಲ ಏನು ಎಲ್ಲ ರಿಜಿಸ್ಟರ್ ಮಾಡ್ಬೇಕಾಗ್ತಿತ್ತು. ಮತ್ತೆ ಇವ್ರ ಮೂವ್ಮೆಂಟ್ ಒಂದ್ ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗೋಕೆ ಇವರಿಗೆ ಬೇಗ ಬಿಡ್ತಾ ಇರ್ಲಿಲ್ಲ. ಓಕೆ, ಇವ್ರನ್ನ ಟ್ರ್ಯಾಕ್ ಮಾಡ್ತಾ ಇದ್ರು. ಸೊ ಇದು ಬ್ರಿಟಿಷ್ ಕಾಲದ. ಯಾವಾಗ ಇದು ಯಾವ ಒಂದು ಆಕ್ಟ್ ಪ್ರಕಾರ ಇದು ಮಾಡ್ತಾರೆ ಬ್ರಿಟಿಷರು? 1871 ಆಕ್ಟ್ ಪ್ರಕಾರ, 1871 ಕ್ರಿಮಿನಲ್ ಟ್ರೈಬ್ಸ್ ಆಕ್ಟ್ ಪ್ರಕಾರ, Criminal Tribes Act. Okay, so after independence ಏನು ಮಾಡ್ತಾರೆ? 1952ದಲ್ಲಿ ಇದೇನು ಮಾಡ್ತಾರೆ? ಡಿ ನೋಟಿಫೈ ಮಾಡ್ತಾರೆ. ನೋಟಿಫೈ ಆಗಿದ್ನ ಡಿ ನೋಟಿಫೈ ಮಾಡಿಬಿಡ್ತಾರೆ ಅಥವಾ ಇದನ್ನ ರದ್ದು ಮಾಡಿಬಿಡ್ತಾರೆ. ಅದಕ್ಕೆ ಇವುಗಳಿಗೆ ಏನಂತಾರೆ? ಡಿ ನೋಟಿಫೈಡ್ ಟ್ರೈಬ್ಸ್ ಅಂತ ಕರೀತಾರೆ ಇವಾಗ. ಓಕೆ, ಸೊ ಇವರು ಎಷ್ಟು ಪರ್ಸೆಂಟ್ ಇದ್ದಾರೆ? 10% ನೋಡ್ತೀವಿ ನಾವು. ಓಕೆ, 10% ನೋಡ್ತೀವಿ. ಇದು ರೀಸೆಂಟಾಗಿ ನ್ಯೂಸಲ್ಲಿ ಹಾಕಿದೆ ಅಂತಂದ್ರೆ ಇವರು ಇವಾಗಲೂ ಕೂಡ ಮಾರ್ಜಿನಲೈಸೇಷನ್ ಮತ್ತು ಎಕನಾಮಿಕ್ ಹಾರ್ಡ್ಶಿಪ್ಸ್ನ ಫೇಸ್ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಇದು ನ್ಯೂಸಲ್ಲಿ ಇತ್ತು. ಓಕೆ, ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದ್ರೆ 2014ರಲ್ಲಿ ನ್ಯಾಷನಲ್ ಕಮಿಷನ್ ರೆಡಿ ಮಾಡ್ತಾರೆ ಫಾರ್ ಡಿನೋಟಿಫೈಡ್ ಟ್ರೈಬ್ಸ್. ಸೊ ಯಾರ ಅಂಡರ್ ರೆಡಿ ಮಾಡ್ತಾರೆ? ಇಲ್ಲಿ ನಾವು ಬಿಕು ರಾಮ್ಜಿ ಅಂತ ನೋಡ್ತೀವಿ, ಬಿಕು ರಾಮ್ಜಿ. ಸೊ ಇದು ಈ ಹೆಸರು important, National Commission under Bhiku Ramji for denotified tribes. Okay, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು ಇದ್ರ ಬಗ್ಗೆ. ಡಿನೋಟಿಫೈಡ್ ಟ್ರೈಬ್ಸು ಇವರಿಗೆ ಯಾವ ಒಂದು ಆ್ಯಕ್ಟಲ್ಲಿ ಡಿನೋಟಿಫೈಡ್ ಮಾಡಿದ್ರು, ಮತ್ತೆ ಇಂಡಿಯನ್ ಗೌರ್ಮೆಂಟು ಯಾವಾಗ ಇದನ್ನ ಡಿನೋಟಿಫೈ ಮಾಡಿತು. Okay, we discuss most important current affairs from today's topics. Okay, thank you for watching.